ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ. ಹಾಂ.
ಎಲ್ಲರಿಗೂ ನಮಸ್ಕಾರ. ಏನ್ ಈ ದಿನ ನಮ್ಮ ಗ್ರಾಮ ಭಾರತಿ ಟ್ರಸ್ಟ್ ಹಾಗೂ ವಂಶೋದಯ ಆಸ್ಪತ್ರೆ ಒಂದು ಆಟೋ ಚಾಲಕರಿಗೆ ಪ್ರಥಮ ಚಿಕಿತ್ಸೆ ಕಿಟ್ ವಿತರಣೆ ಮತ್ತು ಚಾಲಕರ ಕುಟುಂಬದವರಿಗೆ ಉಚಿತ ಆರೋಗ್ಯ ತಪಾಸಣೆ ಒಂದು ಕಾರ್ಯಕ್ರಮವನ್ನು ನಮ್ಮ ವಂಶೋದಯ ಹಾಸ್ಪಿಟಲ್ ಮುಂಭಾಗದಲ್ಲಿ ಆಯೋಜಿಸಲಾಗಿದೆ. ಇದಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಆಟೋ ಚಾಲಕರು ಮತ್ತು ಅವ್ರ ಕುಟುಂಬದವರು ಬಂದು ಹೆಲ್ತ್ ಕ್ಯಾಂಪನ್ನು ಉಪಯೋಗಿಸಬೇಕು. ಯಾಕೆ ಅಂದ್ರೆ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಮಾಡಿದಾಗ ನಾವು ನಮ್ಮ ಮತ್ತು ನಮ್ಮ ಮಕ್ಕಳು, ನಮ್ಮ ಕುಟುಂಬಸ್ಥರು ಬಂದು ಒಂದು ಆರೋಗ್ಯ ಶಿಬಿರ ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ. ಯಾಕಂದ್ರೆ ಆಟೋ ಚಾಲಕರು ಪಾಪ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅವ್ರದ್ದೇ ಒಂದಂತ ಇದಿರುತ್ತೆ. ಅವ್ರಿಗೆ ಕೂಡ ಒಂದು ಹೆಲ್ತ್ ಹಿಂಗಿದೆ ಅಂತ ನಾವು ನೋಡ್ಕೊಳ್ಳೋದು ಕೂಡ ಒಳ್- ಒಳ್ಳೇದು. ಈಗ ನಮಗೋಸ್ಕರ ಅವ್ರು ಕಷ್ಟ ಬೀಳ್ತಾ ಇದ್ದಾರೆ. ಅಂತವ್ರಿಗೆ ನಾವು ಒಂದು ಹೆಲ್ತ್ ಕ್ಯಾಂಪ್ ಆಗ್ಲಿ, ಇನ್ನೊಂದು ಯಾವುದೇ ಒಂದು ಅವ್ರಿಗೆ ಹೆಲ್ತ್ ಸಹಾಯ ಮಾಡಿದ್ರೆ ಅವ್ರಿಗೂ ಒಂದು ಧೈರ್ಯ ಆಗತ್ತೆ. ನಮ್ಮ ತಾಲೂಕಲ್ಲಿ ನಮಗೂ ಒಂದು ಒಂದು ನಮ್ಗೆ ಒಂದು ಒಂದು ಇದಿದೆ ಅಂತ. ಅದರಲ್ಲಿ ಇವತ್ತು ನಮ್ಮ ವಂಶೋದಯ ಹಾಸ್ಪಿಟಲ್ ಹೇಳ್ಬೇಕಂದ್ರೆ ಸುಮಾರು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಒಂದ್ ಒಳ್ಳೆಯ ಕೆಲಸ, ಒಳ್ಳೆಯ ಹೆಸರು ಬಂದಿದೆ. ಯಾಕಂದ್ರೆ ಒಂದು ಗಡಿ ಭಾಗದಲ್ಲಿ ಒಂದು ಹಳ್ಳಿ ಆಗ್ಲಿ, ಒಂದು ಮಾರ್ಕೆಟ್ ಆಗ್ಲಿ ಮತ್ತು ಅನೇಕ ಕಡೆ ಬಡವರಿದ್ರು ರೈತರಿದ್ರು ಸಹ ಅವರು ಹೆಲ್ತ್ ಕ್ಯಾಂಪ್ ಹಾಕಿ ಒಳ್ಳೆಯ ಒಂದು ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಯಿಂದ ಅವ್ರಿಗೆ ಅಭಿನಂದನೆಗಳು ಹೇಳ್ಬೇಕು. ಇಂಥ ಒಳ್ಳೆಯ ಕೆಲಸ ಮಾಡ್ತಾ ವಂಶೋದಯ ಆಸ್ಪತ್ರೆ ಅವ್ರಿಗೆ ನಾವು ಯಾವುದೇ ಒಂದು ಹಳ್ಳಿ ಗಡಿ ಭಾಗದಲ್ಲಿ ಇದ್ದೀವಿ, ಒಂದು ರೈತರಿದ್ದಾರೆ, ಬಡವರಿದ್ದಾರೆ, ಈ ತರ ನಮ್ಗೊಂದು ಹೆಲ್ತ್ ಕ್ಯಾಂಪ್ ಮಾಡ್ಬೇಕು ಅಂದ್ರೆ ಅವರು ಯಾವುದೇ ಒಂದು ಇದಿಲ್ದ್ರ ನಾವು ಮಾಡ್ತೀವಿ, ಉಚಿತವಾಗಿ ಮೆಡಿಸಿನ್ ಕೂಡ ಕೊಟ್ಟು, ಔಷಧ ಕೂಡ ಕೊಟ್ಟು ನಾವು ಮಾಡ್ತೀವಿ ಅಂತೇಳಿ ಮಾರ್ಕೆಟ್ ಅಲ್ಲಿ ಕೂಡ ಒಂದ್ ನಾಲ್ಕೈದು ಸಲ ಮಾಡಿದ್ದಾರೆ. ಅದೇ ಒಂದು ಇವತ್ತು ನಮ್ಮ ಭಾರತ ಬ- ಅದು ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯ- ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಆಟೋ ಚಾಲಕರಿಗೆ ಮಾಡ್ಬೇಕು, ಪಾಪ ಅವ್ರಿಗೂ ಒಂದು ಆರೋಗ್ಯ ತಪಾಸಣೆ ಮಾಡಿದಾಗ ಚೆನ್ನಾಗಿರ್ತಾರೆ ಅವರು, ಅವ್ರ ಕುಟುಂಬ ಚೆನ್ನಾಗಿರ್ತಾರೆ ಅಂತೇಳಿ ಇವತ್ತು ಮಾಡಿ, ಅದೇ ರೀತಿ ಇವತ್ತು ಆ, ಇದು ಕಿಟ್ಟು ಎಮರ್ಜೆನ್ಸಿಗೆ ಇರ್ಲಿ ಅಂತೇಳಿ ಒಂದು ಕಿಸ್ ಕಿಟ್ ಅನ್ನು ವಿತರಣೆ ಮಾಡಿಸ್ತಾ ಇದ್ದೇವೆ. ಅದೇ ರೀತಿ ಇನ್ನ ಮುಂದಿನ ತಿಂಗಳಲ್ಲಿ ಅವ್ರಿಗೆ ಒಂದು ಇನ್ಸೂರೆನ್ಸ್ ಮಾಡಿಸೋಣ ಅಂತ ಒಂದು ನಮ್ಗೊಂದು ಆಸೆ. ಅವ್ರಿಗೆ ಆಟೋ ಚಾಲಕರಿಗೆ ಕರೆಸಿ ಅವ್ರಿಗೊಂದು ಇನ್ಸೂರೆನ್ಸ್ ಮಾಡಿಸೋಣ. ಅವ್ರು ಚೆನ್ನಾಗಿದೆ, ನಾವು ಚೆನ್ನಾಗಿಲ್ಲ ಅಂತ ನಮ್ಮ ನ- ಸಾರ್ವಜನಿಕರು ಎಲ್ಲರೂ ಓಡಾಡುವಂತ ನಮ್ಮ ಅವ್ರನ್ನ ಇದ್ ಮಾಡುವಂತ ಒಂದು ಆಟೋ ಚಾಲಕರಿಗೆ ಒಂದು ಮುಂದಿನ ತಿಂಗಳಲ್ಲಿ ಒಂದು ಇನ್ಸೂರೆನ್ಸ್ ಮಾಡಿಸೋಣ ಅಂತೇಳಿ ನಮ್ಗೊಂದು ಆ, ಒಂದು ಅನಿಸಿಕೆ ಆಗ್ತದೆ. ಮುಂದೆ ನೀವು ಮಾಡೋಣ. ಇದೇ ರೀತಿ ಎಲ್ಲಾ ಕಡೆಯೂ ನಮ್ಮ ಆ, ಭಾರತ ಗ್ರಾಮ ಭಾರತಿ ಟ್ರಸ್ಟ್ ಮತ್ತು ವಂಶೋದಯ ಹಾಸ್ಪಿಟಲ್ ಇಂದ ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ. ನೀವು ಮಾಡುವಂತ ಇದಕ್ಕೆ ನಿಮ್ಮ ಸೇವೆ ಎಲ್ಲದಕ್ಕೂ ಚೆನ್ನಾಗಿದೆ. ಇನ್ನೂ ಇವತ್ತು ತಾಲೂಕಲ್ಲಿ ಒಳ್ಳೆ ಹೆಸರು ಬಂದಿದೆ. ಅದೇ ರೀತಿ ಇನ್ನ ಮುಂದಿನ ದಿನಗಳಲ್ಲಿ ನೀವು ರೈತರಿಗೂ, ಬಡವರಿಗೂ ಮತ್ತು ಎಲ್ರಿಗೂ, ಸಾರ್ವಜನಿಕರು ಇದೇ ತರ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಮಾಡಿದ್ರೆ ನಮ್ಮ ತಾಲೂಕಲ್ಲಿ ಒಳ್ಳೆಯದಾಗುತ್ತೆ. ಅಂದ್ರೆ ಇವತ್ತು ಕೆಲವರಿಗೆ ಬಿ ಪಿ ಇರೋದು ಗೊತ್ತಾಗಿರಲ್ಲ, ಶುಗರ್ ಇರೋದು ಗೊತ್ತಿರಲ್ಲ, ಯಾವುದೇ ಒಂದು ಪ್ರಾಬ್ಲಮ್ ಗೊತ್ತಿಲ್ಲ. ನೋಡಿದಾಗ, ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಚೆಕ್ ಮಾಡಿದಾಗ ಅದು ಮೆಡಿಸಿನ್ ತಗೊಂಡ್ರೆ ಏನ್ ಪ್ರಾಬ್ಲಮ್, ಮೆಡಿಸಿನ್ ತಗೋಬೇಕಾಗತ್ತೆ. ಇವತ್ತು ಚೆಕ್ ಮಾಡ್ತಾರೆ, ಕೆಲವ್ರಿಗೆ ಬಿ ಪಿ ಇರೋದು ಗೊತ್ತಿಲ್ವಂತೆ. ಅದು ಇವಾಗ ನೋಡ್ಕೊಂತಾರೆ, ಬಿ ಪಿ ಇದೆ ಅಂತ ಅದೇನೋ ಒಂದು ಟ್ಯಾಬ್ಲೆಟ್ ಇಲ್ಲಾಂದ್ರೆ ಏನೋ ಆಗುತ್ತೆ. ಅದು ವಯಸ್ಸಾದ್ಮೇಲೆ ಇನ್ನೂ ಸ್ವಲ್ಪ ಹೆಲ್ತ್ ಸ್ವಲ್ಪ ಇರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಒಂದು ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಚೆಕ್ ಮಾಡಿಸ್ಕೊಂಡು ಒಳ್ಳೆ ಆರೋಗ್ಯವಾಗಿರ್ಬೇಕಂತೇಳಿ ಈ ದಿನ ನಮ್ಮನ್ನು ಕರೆಸಿ ಒಂದು ಇದು ಒಂದು ಕಿಟ್ ವಿತರಣೆ ಆಗ್ಲಿ, ಹೆಲ್ತ್ ಕ್ಯಾಂಪ್ ಆಗ್ಲಿ, ಮತ್ತು ಮುಖ್ಯವಾಗಿ ನಮ್ಗೆ ಒಂದು ಸಾರ್ವಜನಿಕರು, ಆಟೋ ಚಾಲಕರು ಎಲ್ಲ ಒಂದು ಸಹಕಾರದಿಂದ ಇವತ್ತು ಒಂದು ಕ್ಯಾಂಪ್ ನಡೀತಾ ಇದೆ. ನೀವೆಲ್ಲರೂ ಆರಾಮಾಗಿರ್ಬೇಕು, ಚೆನ್ನಾಗಿ ಆರೋಗ್ಯ ಇರ್ಬೇಕಂತೇಳಿ ಈ ದಿನ ಇವತ್ತು ಬಂದು ಒಂದು ಕಿಟ್ ವಿತರಣೆಯನ್ನು ಮಾಡಿದ್ದೀವಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.